ಹಾಯ್ ಫ್ರೆಂಡ್ಸ್, ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ರಾಗಿ ರೊಟ್ಟಿ. ಯಾರಿಗೆಲ್ಲ ರಾಗಿ ರೊಟ್ಟಿ ಇಷ್ಟನೋ ಅವರೆಲ್ಲರೂ ಇದನ್ನು ನೋಡಿ ಮಾಡಿ ಟೇಸ್ಟ್ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲತಾ ಕಿಚನ್ಗೆ ಸ್ವಾಗತ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ರಾಗಿ ರೊಟ್ಟಿಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್: ರಾಗಿ ಹಿಟ್ಟು, ಇದು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ನಾನು, ಮತ್ತು ಈರುಳ್ಳಿ, ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಇದು ಕೆಂಪು ದಂಟು ಬರುತ್ತೆ, ಅದರದ್ದು ಲೀವ್ಸ್ನ ಮಾತ್ರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಹಸಿಮೆಣಸಿನ್ಕಾಯಿ ಖಾರಕ್ಕೆ, ಜೀರಿಗೆ, ಇಂಗು, ಎಣ್ಣೆ ಮತ್ತು ಬಿಸಿ ನೀರು, ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು. ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗ ಒಂದು ಬೌಲ್ ತಗೊಳ್ಳಿ, ರಾಗಿ ಹಿಟ್ಟು, ನಾವೇನೇನೆಲ್ಲ ಇಟ್ಕೊಂಡಿದ್ದೀವಲ್ಲ ಎಲ್ಲನೂ ಮಿಕ್ಸ್ ಮಾಡಿ. ಇದಕ್ಕೆ ನಾವು ಸೌತೆಕಾಯಿ ಬರುತ್ತಲ್ಲ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ತುರಿದ್ಬಿಟ್ಟು ಹಾಕಿದರೂ ಅದು ಒಂಥರ ಟೇಸ್ಟ್ ಬರುತ್ತೆ. ಸೊಪ್ಪುಗಳು ಅಷ್ಟೇ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಷ್ಟು ಜಾಸ್ತಿ ಹಾಕ್ತಿರೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಕೆಂಪು ದಂಟು ಇದು ಅಷ್ಟೇ, ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕಿ. ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ. ಜೀರಿಗೆ ನಾನು 1.5 ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಬಿಸಿ ನೀರು ಕಾಯಿಸಿರೋದ್ರಿಂದ ಆ ಬಿಸಿ ನೀರಲ್ಲೇ ಕಲಿಸ್ಬೇಕು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಮಿಕ್ಸ್ ಮಾಡ್ತೀನಿ ನೋಡಿ, ಈ ಥರ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ. ಇವಾಗ ಹಿಂಗೆ ಹಾಕಬೇಕು. ಹಿಂಗು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈಗ ನೀವು ಬಿಸಿ ನೀರಲ್ಲಿ ಕಲಿಸ್ಕೋಬೇಕು. ಇದನ್ನು ಬಟರ್ ಪೇಪರಲ್ಲಿ ನಾನು ತಟ್ಟಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲ ತರಕಾರಿಗಳು ಹೋಗುತ್ತೆ. ಇದು ತೊಗರಿಬೇಳೆ ಚಟ್ನಿ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಟ್ ಆ್ಯಕ್ಚುಲಿ ಸ್ವಲ್ಪ ನೀರಾಗೆ ಕಲಿಸ್ಕೊಳ್ಳಿ, ತುಂಬ ಗಟ್ಟಿ ಕಲಿಸ್ಕೊಂಡ್ರೆ ನಿಮ್ಗೆ ಆ ಕ್ರಿಸ್ಪಿ ಬರಲ್ಲ, ರೊಟ್ಟಿ ಕ್ರಿಸ್ಪಿ ಬರಲ್ಲ. ಆಮೇಲೆ ಆದಷ್ಟು ಬಿಸಿ ನೀರಲ್ಲೇ ಕಲಿಸ್ಕೊಳ್ಳಿ. ನಾನು ಹೇಗೆ ಬಟರ್ ಪೇಪರಲ್ಲಿ ತಟ್ಟಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಎಣ್ಣೆ ಹಾಕೊಳ್ಳಿ. ಅಷ್ಟರಲ್ಲಿ ತವಾ ಕಾಯಕ್ಕಿಡಿ, ತವಾ ಕಾದಿರುತ್ತೆ. ಈಗ ರಾಗಿ ರೊಟ್ಟಿಗೆ ಹಿಟ್ಟು ಕಲಿಸ್ಕೊಂಡಿದ್ದೀನಲ್ಲ, ಅದು ಈ ಹದದಲ್ಲಿದ್ದರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ನೀರಾಗೇ ಇರಬೇಕು. ಈಗ ಕೈಯಲ್ಲಿ ಸರಿಯಾಗಿ ಹೊಂದಿಸ್ಕೊಂಡೆ. ಈಗ ಇಲ್ಲಿ ಹಾಕ್ಕೊಂಡು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಳ್ಳಿ, ಅಂಟಲ್ಲ ಅವಾಗ ನಿಮಗೆ. ಆಮೇಲೆ ಈ ನೀರಲ್ಲಿ ಹಿಂಗೆ ತೊಗೊಂಡು ಹಿಂಗೆ ಮಾಡ್ಕೊಂಡು ತಟ್ಟಿದಾಗ ತೆಳ್ಳಗೆ ಬರುತ್ತೆ ರೊಟ್ಟಿ, ದಪ್ಪ ಬರಲ್ಲ. ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು. ಈಗ ಲಾಸ್ಟಿಗೆ ಒಂದೇ ಒಂದು ಡ್ರಾಪ್ ಕೈಗೆ ಹಾಕ್ಕೊಂಡು ಇದು ನಾವು ತವದ ಮೇಲೆ ಹಾಕಿದಾಗ ಅಂಟಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಎಣ್ಣೆ ಸವರಿದ್ರೆ ತವಾಗೆ ನೀಟಾಗೆ ರೊಟ್ಟಿ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ ಆಗ ರೊಟ್ಟಿ. ಈಗ ಫ್ಲೇಮ್ ಕಡಿಮೆ ಮಾಡಿಕೊಂಡು ಇದರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಮಾಡ್ಕೋಬೇಡಿ. ಸ್ವಲ್ಪ ಜಸ್ಟ್ ಸವರಿದ್ರೆ ಸಾಕು ನಿಮಗೆ. ಈಗ ರಾಗಿ ಎಷ್ಟು ಒಳ್ಳೇದಂದರೆ ಗುಡ್ ಫೀಲಿಂಗ್ ಆ್ಯಕ್ಚುಲಿ. ಆಮೇಲೆ ಡಯಾಬಿಟಿಸ್ ಇರೋರು, ಬೇರೆ ನಾರ್ಮಲ್ ಅವರು ಕೂಡ ರಾಗಿ ಜಾಸ್ತಿ ಉಪಯೋಗಿಸ್ಬೇಕು, ಬೆನಿಫಿಟ್ ಇರುತ್ತೆ. ಇದರಲ್ಲಿ ರಿಚ್ ಐರನ್, ಕ್ಯಾಲ್ಶಿಯಂ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ಆಮೇಲೆ ಎರಡು ರೊಟ್ಟಿ ತಿಂತಿದ್ದಂಗೆ ಕೂಡ ನಮಗೆ ಒಳ್ಳೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಆಮೇಲೆ ಇದಕ್ಕೆಲ್ಲ ತರಕಾರಿಗಳು ಹಾಕಿದ್ದೀವಿ, ಸೊಪ್ಪು ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ, ಕಾಯಿ ತುರಿ ಇದೆ, ಬೇಕಾಗುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಇದೆ ನಮಗೆ. ಸೊಪ್ಪುಗಳು ಅಷ್ಟೇ, ನೀವು ಇಲ್ಲಿ ಕೆಂಪು ದಂಟು ಹಾಕಿರೋದ್ರಿಂದ ಕಲರ್ ಈ ಥರ ಬಂದಿದೆ ಇನ್ನೂ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಕೆಂಪು ದಂಟಲ್ಲಿ ಆ್ಯಕ್ಚುಲಿ ಸಾಸಿವೆ ಅಂತ ಮಾಡ್ತೀವಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಮುಂದಿನ ಬರೋ ಎಪಿಸೋಡ್ಗಳಲ್ಲಿ ತೋರಿಸ್ತೀನಿ. ತುಂಬ ಜನ ಅದು ಕೇಳ್ತಾ ಇದ್ದಾರೆ, ಸೊ ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ. ಸಾಸಿವೆ ಹೇಗೆ ಮಾಡೋದು, ತಂಬುಳಿ ಹೇಗೆ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಗರಿಬೇಕು ಅಂದರೆ ಇನ್ನೊಂದು 2 ನಿಮಿಷ ಬಿಡಿ, ಮುಚ್ಚಿಡಿ. ಎಣ್ಣೆ ಬೇಕು ಅನ್ನೋರು ಜಾಸ್ತಿ ಇದಕ್ಕೆ ಮೇಲೆ ಇನ್ನೊಂದು ಸ್ಪೂನು ಹಾಕೋಬೋದು. ನೋಡಿ, crispy crispy tasty ragi rotti ready. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ರಾಗಿ ರೊಟ್ಟಿ ಜೊತೆಗೆ ತೊಗರಿಬೇಳೆ chutney is the best combination. ಈ ತೊಗರಿಬೇಳೆ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನು ನಾನು ಮುಂದಿನ ಎಪಿಸೋಡಲ್ಲಿ ತೋರಿಸ್ತೀನಿ. ರಾಗಿ ರೊಟ್ಟಿ ಮತ್ತು ಬೇಳೆ ಚಟ್ನಿ, ಅಂದರೆ ತೊಗರಿಬೇಳೆ ಕಡಲೆಬೇಳೆ ಚಟ್ನಿ ರೆಡಿ. ವೆರಿ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದು ಕೆಲವರು ಮೊಸರು ಜೊತೆಲೂ ಹಾಕ್ಕೊಂಡು ತಿಂತಾರೆ, ಅದು ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ನಿಮ್ಗೆ ಯಾವ್ದು ಇಷ್ಟನೋ ಅದರಲ್ಲಿ ನೀವು ಟ್ರೈ ಮಾಡ್ಬೋದು. Thank you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್. ನನಗೆ ಅವಾಗ ಹೊಸ ಹೊಸ ವೀಡಿಯೋಗಳನ್ನ ಮಾಡೋಕ್ಕೆ ನನಗೆ ಎನ್ಕರೇಜ್ ಮಾಡ್ದಂಗಾಗುತ್ತೆ. Please subscribe. Thank you so much.